Kannada Bigg Boss season 12ರ ಕಾರ್ಯಕ್ರಮ ಶುರುವಾಗಿ ಒಂದು ವಾರ ಕಳೀತು. ವಾರದ ಕಥೆ ಕಿಚ್ಚನ ಜೊತೆ ಕಾರ್ಯಕ್ರಮ ಕೂಡ ನಡೆದು ಸುದೀಪ್ ಎಲ್ಲರಿಗೂ ಕ್ಲಾಸ್ ತಗೊಂಡು ಆದಮೇಲೆ ಒಂದು ವಾರದ ಹಿಂದೆ ಎಲಿಮಿನೇಟ್ ಆಗಿದ್ದ ರಕ್ಷಿತಾ ಶೆಟ್ಟಿ ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ಸಾದರು. ಈ ಸೀಸನ್ ಶುರುವಾಗುವ ಮೊದಲೇ ಹೇಳಿದಂತೆ ಈ ಬಾರಿಯ ಥೀಮ್ ಎಕ್ಸ್ಪೆಕ್ಟ್ the unexpected ಅಂತೆ. ಅದಕ್ಕೆ ತಕ್ಕಂತೆ ಅನಿರೀಕ್ಷಿತವಾಗಿ ಮೊದಲ ದಿನಾನೇ ಎಲಿಮಿನೇಷನ್ ನಡೀತು. ಕರಾವಳಿ ಮೂಲದ content creator Rakshita Shetty eliminate ಆದರು. ಆದರೆ ಮತ್ತೆ ಅವರನ್ನ ಈ ವಾರ ವಾಪಸ್ ಕರೆಸಿಕೊಂಡಿದ್ದಾರೆ. ಇನ್ನು ಈ ಬಾರಿ ಒಂಟಿ ವರ್ಸಸ್ ಜಂಟಿ ಕಾನ್ಸೆಪ್ಟ್ ಜಾರಿಯಲ್ಲಿದೆ. ಇದರ ಅನುಸಾರ ಲೈವ್ ಆಡಿಯನ್ಸ್ ವೋಟ್ಸ್ ಪ್ರಕಾರ 19 ಸ್ಪರ್ಧಿಗಳ ಪೈಕಿ 6 ಮಂದಿ ಒಂಟಿ ಟೀಮ್ನಲ್ಲಿದ್ದರೆ 10 ಸ್ಪರ್ಧಿಗಳನ್ನು 5 ಜನ ಜೋಡಿಗಳಾಗಿ ಮಾಡಲಾಗಿದೆ. ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆದ ಮೇಲೆ ಮಾಳು ಮತ್ತು ಸ್ಪಂದನ ಜಂಟಿಯಾದರು. ಇನ್ನು ರಕ್ಷಿತಾ ಶೆಟ್ಟಿ ಹೋಗಿ ವಾಪಸ್ ಬಂದ ಮೇಲೆ ಈ ವಾರ ಅಂತೂ ಪಕ್ಕಾ double elemination ಇದ್ದೇ ಇರುತ್ತೆ. ಧನುಷ್ ಮಲ್ಲಮ್ಮ ಅವರು ನಾಮಿನೇಟ್ ಆಗಿದ್ರೆ ಜಂಟಿಗಳಲ್ಲಿ ಅಭಿಷೇಕ್ ಅಶ್ವಿನಿ, ಗಿಲ್ಲಿ ನಟ ಕಾವ್ಯ ಮತ್ತು ಅಮಿತ್ ಕರಿಬಸಪ್ಪ ಅವರು ನಾಮಿನೇಟ್ ಆಗಿದ್ದಾರೆ. ಈ ಬಿಗ್ ಬಾಸ್ ಶುರುವಾದ ಮೊದಲ ವಾರದಲ್ಲಿ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ, ಯಾರಿಗೆ ಎಷ್ಟು ವೋಟ್ ಶೇರ್ ಬಂದಿದೆ ಅಂತ ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವು ಕೂಡ kiccha sudeep ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ವರ್ಷ ಬಿಗ್ ಬಾಸ್ನಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಶುಕ್ರವಾರ ಅಥವಾ ಮಂಗಳವಾರ ಆಗ್ತಾ ಇತ್ತು. ಆದರೆ ಈ ಬಾರಿ ತುಂಬ ಲೇಟಾಗಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಹಾಗೆ ನೋಡಿದರೆ ಅಭಿಮಾನಿಗಳು ವೋಟ್ ಮಾಡೋದಕ್ಕೆ ಬರೀ ಒಂದು ದಿನ ಟೈಮ್ ಅಷ್ಟೇ ಸಿಕ್ಕಿದ್ದು. ಇನ್ನು ಈ ಬಾರಿಯ ಬಿಗ್ ಬಾಸ್ನಲ್ಲಿ ಮೊದಲಂತೆ ಬೇಗ ನಾಮಿನೇಷನ್ ನಡೆದಿಲ್ಲ. ಎಲ್ಲರ ಆಟ ನೋಡಿದ ಮೇಲೆ ನಾಮಿನೇಷನ್ ಪ್ರಕ್ರಿಯೆ ನಡೀತು. ಅವರ ಮಾತುಕತೆ, ಜಗಳ, ಟಾಸ್ಕ್ಗಳಲ್ಲಿ ಅವರು ಹೇಗೆ ನಡೆದುಕೊಳ್ತಾರೆ ಅನ್ನೋದೆಲ್ಲವನ್ನ ನೋಡಿದ ಮೇಲೆ ನಾಮಿನೇಷನ್ ಅನ್ನ ಮಾಡಿದ್ದಾರೆ. ಇದು ನಿಜಕ್ಕೂ ಒಂದು ಒಳ್ಳೆ ನಿರ್ಧಾರ ಅಂತ ಹೇಳಬಹುದು. ಇನ್ನು ಯಾರ್ಯಾರು ಸೇವ್ ಆಗಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಕಾಕ್ರೋಚ್ ಸುಧಿ ಅವರ ಹೆಸರು ತಗೊಂಡು ಕೆಲವು ಮಂದಿ ಟಾಸ್ಕ್ ವೇಳೆ ಅವರನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವರನ್ನ ನಾಮಿನೇಟ್ ಮಾಡಿದ್ರು. ಆದರೆ ಕಾಕ್ರೋಚ್ ಸುಧಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಈ ವಾರ ಇವರು ಪಕ್ಕಾ ಸೇವ್ ಆಗಿದ್ದಾರೆ. ಇನ್ನು ಧನುಷ್ ನಾಮಿನೇಟ್ ಆಗಿದ್ದು ಕಾಕ್ರೋಚ್ ಸುಧಿ, ಸತೀಶ್, ಚಂದ್ರಪ್ರಭಾ ಅವರು ಇವರ ಹೆಸರನ್ನ ತಗೊಂಡಿದ್ದಾರೆ. ಕಾರಣ ಏನಂದ್ರೆ ಧನುಷ್ ಅವರು ಔಟ್ ಆಗಿದ್ರು ಕೂಡ ಮತ್ತೆ ಮತ್ತೆ ಆಡೋದಕ್ಕೆ ಚಾನ್ಸ್ ಕೇಳ್ತಾ ಇದ್ದಿದ್ರಿಂದ ಅವರೆಲ್ಲ ಸೇರಿ ಅಸಮಾಧಾನದಿಂದ ಧನುಷ್ ಅವರನ್ನ ನಾಮಿನೇಟ್ ಮಾಡಿದ್ರು. ಇವರು ಕೂಡ ಈ ವಾರ ಸೇಫ್ ಆಗಿದ್ದಾರೆ.
ಇನ್ನು ಕೆಲ ಸ್ಪರ್ಧಿಗಳು ಸತೀಶ್ ಚಂದ್ರ ಹಾಗೂ ಚಂದ್ರಪ್ರಭಾ ಅವರ ನಡವಳಿಕೆ ಮತ್ತು ಅವರು ಅವರ ಟೀಮನ್ನೇ ಸೋಲಿಸಿದ ಕಾರಣದಿಂದಾಗಿ ಅವರ ಮೇಲಿನ ಕೋಪಕ್ಕೆ ಕೆಲವೊಂದಷ್ಟು ಮಂದಿ ಚಂದ್ರಪ್ರಭಾ ಹಾಗೂ ಸತೀಶ್ ಅವರನ್ನ ನಾಮಿನೇಟ್ ಮಾಡಿದ್ರು. ಅವರು ಸ್ವಲ್ಪ ಮನೆಯಲ್ಲಿ ಆಕ್ಟಿವ್ ಆಗಿ ಎಂಟರ್ಟೈನ್ ಮಾಡ್ತಾ ಇರೋದ್ರಿಂದಾಗಿ ಅವರು ಕೂಡ ಈ ವಾರ ಸೇಫ್ ಆಗಿದ್ದಾರೆ. ಇನ್ನು ಮಲ್ಲಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ ಜೋಡಿನ ನಾಮಿನೇಟ್ ಮಾಡಿದ್ದಾರೆ. ಆದರೆ ಗಿಲ್ಲಿ ಮತ್ತು ಕಾವ್ಯ ಜೋಡಿ ಜನರನ್ನ ತುಂಬ ಚೆನ್ನಾಗಿ ರಂಜಿಸ್ತಾ ಇದ್ದು, ಈ ಕಾರಣಕ್ಕಾಗಿ ಈ ವಾರ ಕೂಡ ಇವರ ಎಲಿಮಿನೇಷನ್ ಇವರಿಬ್ಬರು ನಡೆಯಲ್ಲ. ಇನ್ನು ಅಭಿಷೇಕ್ ಅಶ್ವಿನಿ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಇನ್ವಾಲ್ವ್ಮೆಂಟ್ ಕಮ್ಮಿ. ಮುಂದೆ ಹೋಗ್ತಾ ಹೋಗ್ತಾ ಇಬ್ಬರು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಾಗಿ ಬೆಳೀತಾರೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಆದ ಕಾರಣ ಇವರು ಕೂಡ ಸೇಫ್ ಆಗ್ತಾರೆ. ಇನ್ನುಳಿದಂತೆ ಯಾರ ಜೊತೆನೂ ಅಷ್ಟಾಗಿ ಬೆರೀತಾ ಇಲ್ಲ, ಆಕ್ಟಿವ್ ಆಗಿಲ್ಲ, ಕೆಲಸ ಎಷ್ಟಿದೆಯೋ ಅಷ್ಟೇ ಇರ್ತಾರೆ ಅಂತ ಹೇಳಿ ಅಮಿತ್ ಹಾಗೂ ಕರಿಬಸಪ್ಪ ಅವರನ್ನ ಬಾಕಿ ಜನ ನಾಮಿನೇಟ್ ಮಾಡಿದ್ರು. ಇಷ್ಟು ಜನರಲ್ಲಿ ಈ ವಾರ ಎಲಿಮಿನೇಷನ್ ಆದರೆ ಬಿಗ್ ಬಾಸ್ ಮನೆಯಿಂದ ಅಮಿತ್ ಹಾಗೂ ಕರಿಬಸಪ್ಪ ಎಲಿಮಿನೇಟ್ ಆಗಿದ್ದಾರೆ. ಯಾಕಂದರೆ ಇವರಿಬ್ಬರು ಅಷ್ಟಾಗಿ ಪರ್ಫಾರ್ಮೆನ್ಸ್ ತೋರದ ಕಾರಣ ಜನರ ಕಣ್ಣಿಗೆ ಇವರು ಅಷ್ಟಾಗಿ ಕಾಣಿಸಿಕೊಂಡಿಲ್ಲ. ಆ ಕಾರಣದಿಂದಾಗಿ ಇವರಿಬ್ಬರಿಗೂ ಓಟ್ ಕಮ್ಮಿ ಬಿದ್ದಿದ್ದು, ಇವರ double elemination ಅಂತ ಹೇಳಿದಂತೆ ಇವರಿಬ್ಬರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ನಿಮಗೆ ಇಷ್ಟವಾದ ಸ್ಪರ್ಧಿ ಅಥವಾ ಜೋಡಿ ಯಾರು ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.